ಮಹಿಳೆಯರಿಗೂ ಸಾರಿಗೆ ನಿಗಮಗಳಿಗೂ ಶಕ್ತಿ ತುಂಬಿದ ರಾಜ್ಯ ಸರ್ಕಾರದ ಮಹತ್ವದ ಯೋಜನೆ ಶಕ್ತಿ ಯೋಜನೆ. ಕಳೆದ ಒಂದು ವರ್ಷದಿಂದ ಜಾರಿಯಾದ ಯೋಜನೆ ಬೀದರ್ ಜಿಲ್ಲೆಯಲ್ಲಿ ಬರೋಬ್ಬರಿ ರಾಜ್ಯ ರಸ್ತೆ ಸಾರಿಗೆ ಬಸ್ನಲ್ಲಿ ನಾಲ್ಕು ಕೋಟಿ ಮಹಿಳೆಯರು ಉಚಿತ ಸಂಚಾರವನ್ನು ಮಾಡಿದ್ದಾರೆ. ಬೀದರ್ ವಿಭಾಗದಲ್ಲಿ ಐನೂರ ಮೂವತ್ನಾಲ್ಕು ಬಸ್ ರೂಟ್ ಸಂಚಾರವಾಗುತ್ತಿದ್ದು, ಶಕ್ತಿ ಯೋಜನೆ ಪ್ರಾರಂಭವಾದ ನಂತರ ವಿಶೇಷವಾಗಿ ರಾಜ್ಯ ಹಾಗೂ ಅನ್ಯ ರಾಜ್ಯಕ್ಕೆ ಹೆಚ್ಚು ಸಂಚಾರ ಆರಂಭವಾಗಿದೆ. ಕೂಡಲ ಸಂಗಮ, ಶಿವಮೊಗ್ಗ, ಗುಡ್ಡಾಪುರ, ಬೆಂಗಳೂರು ಸೇರಿದಂತೆ ವಿವಿಧ ಕಡೆ ಒಟ್ಟು ಆರುನೂರ ನಾಲ್ಕು ಬಸ್ ರೂಟ್ ಪ್ರಾರಂಭ ಮಾಡಲಾಗಿದ್ದು, ಎಪ್ಪತ್ತು ಬಸ್ ಹೊಸ ರೂಟ್ ಹೆಚ್ಚುವರಿಯಾಗಿ ಸೇವೆಯನ್ನು ಆರಂಭಿಸಲಾಗಿದೆ. ಬರೋಬ್ಬರಿ ಮಹಿಳೆಯರು, ಬಾಲಕಿಯರು ಸೇರಿ ಒಟ್ಟು ನಾಲ್ಕು ಕೋಟಿ ಮಹಿಳೆಯರು ಇಲ್ಲಿಯವರೆಗೆ ಸಂಚಾರವನ್ನ ಮಾಡಿದ್ದಾರೆ. ಪ್ರತಿನಿತ್ಯ ಹತ್ತು ಪಾಯಿಂಟ್ ಒಂಬತ್ತು ಲಕ್ಷ ಮಹಿಳೆಯರು ಸಂಚಾರ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಗೆ ವರ್ಷಕ್ಕೆ ಬೀದರ್ ವಿಭಾಗಕ್ಕೆ ಹನ್ನೊಂದು ಕೋಟಿ ಆದಾಯ ಕೂಡ ಹೆಚ್ಚಾಗಿದೆ. ಪ್ರತಿನಿತ್ಯ ಸಾರಿಗೆ ಆದಾಯ ಮೂವತ್ತು ಪಾಯಿಂಟ್ ಆರು ಲಕ್ಷ ಹೆಚ್ಚಾಗಿದೆ. ಮಹಿಳೆಯರಿಗೆ ಸಂಚಾರಕ್ಕೆ ಯಾವುದೇ ರೀತಿಯ ಕುಂದುಕೊರತೆ ಆಗದಂತೆ ಸಂಸ್ಥೆ ಉತ್ತಮವಾದ ಸೇವೆಯನ್ನು ನೀಡಲಾಗ್ತಾ ಇದೆ ಎಂದು ವಿಭಾಗೀಯ ನಿಯಂತ್ರಣಾಧಿಕಾರಿ ಚಂದ್ರಕಾಂತ ಪೂಲೇಕ ಅವರು ಮಾಹಿತಿಯನ್ನು ನೀಡಿದ್ದಾರೆ.
ನಾನು ಚಂದ್ರಕಾಂತ್ ಎಸ್ ಪುಲೇಕರ್ ಅಂತೇಳಿ, ಬೀದರ್ ಬೀದರ್ ವಿಭಾಗೀಯ ನಿಯಂತ್ರಣಾಧಿಕಾರಿ, K K R T C. ಶಕ್ತಿ ಯೋಜನೆ ಸುಮಾರು ಒಂದು ವರ್ಷ ಆಯ್ತು ರೀ, ಹತ್ತನೇ ತಾರೀಕಿಗೆ. ಇದೊಂದು ಒಳ್ಳೆಯ ಒಂದು ಸರ್ಕಾರದ ಯೋಜನೆ ನಮ್ಮ ಒಂದು ಸಂಸ್ಥೆಗೆ ಏನು ಬಂದಿದೆ. ನಾವು ಅದು ಬಂದು ಬಂದ ನಂತರ ಸುಮಾರು ಎಪ್ಪತ್ತು ಅನುಸೂಚಿಗಳು ಜಾಸ್ತಿ ಮಾಡಿದ್ದೀವಿ ಸರ್. ಈ ಹಿಂದೆ ಐದು ಮೂ ಐದುನೂರ ಮೂವತ್ತಿತ್ತು, ಈಗ ಆರುನೂರ ನಾಲ್ಕಕ್ಕೆ ತರ್ಕೊ ತೊಗೊಂಬಂದ್ವಿ. ಮತ್ತು ಬಸ್ಸಸ್ ಎಲ್ಲ ಒಳ್ಳೆಯ ಕಂಡೀಷನ್, ಹೊಸ ಹೊಸದಾಗಿ ಗಾಡಿಗಳು ಬಂದಿದೆ. ಸುಮಾರು ಒಂದುನೂರ ಇಪ್ಪತ್ತೈದು ಬಸ್ಸಸ್ಗಳು ಬಂದಿದೆ. ಹಾಗೂ ಶಕ್ತಿ ಯೋಜನೆ ಬಂದ ನಂತರ ಈ ಹಿಂದೆ ಏನಿತ್ತು ಹೆಣ್ಮಕ್ಳು ಓಡ್ ಒಡನಾಟ ಸುಮಾರು ನಮ್ಮ ವಿಭಾಗದಲ್ಲಿ ಹೇಳಬೇಕಂದ್ರೆ ದಿನನಿತ್ಯ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನ ಓಡಾಡ್ತಿದ್ರು ವಿಭಾಗದಲ್ಲಿ. ಈಗ ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಬಂದುಬಿಟ್ಟಿದೆ. ಅದೇ ರೀತಿ ಆದಾಯದಲ್ಲೂ ಕೂಡ ಆವಾಗಿನಕ್ಕಿಂತ ಇವಾಗ ಕಂಪೇರ್ ಮಾಡ್ಬೇಕಂದ್ರೆ ಆವಾಗ ನಮ್ಮದು ಒಂದು ವಿಭಾಗದ ಆದಾಯ ತೊಗೊಂಡು ತೊಗೊಂಡು ನೋಡಿದಾಗ ಅರವತ್ತರಿಂದ ಎಪ್ಪತ್ತು ಲಕ್ಷ ಇತ್ತು. ಈಗ ಎಂಬತ್ತರಿಂದ ತೊಂಬತ್ತು ಒಂದು ಕೋಟಿ ಮಟ್ಟನೂ ದಾಟಿವಿ ನಾವು. ಇಷ್ಟು ಆದಾಯ ಚೆನ್ನಾಗಿ ಬರ್ತಾಯಿದೆ. ಒಂದು ಒಳ್ಳೆಯ ಯೋಜನೆ ಆಗಿರೋದ್ರಿಂದ ಮತ್ತು ಅದು ಹೆಚ್ಚಿನ ಸೌಕರ್ಯಗಳು ಕೊಟ್ಟಿದ್ದೀವಿ ರೀ ಹೆಣ್ಮಕ್ಳಿಗೆ ಆಯಿತು, ಮಕ್ಕಳಾಯಿತು, ಶಾಲಾ ಮಕ್ಕಳಿಗಾಯಿತು. ಟ್ರಿಪ್ಸ್ಗಳು ಜಾಸ್ತಿ ಮಾಡಿದ್ದೀವಿ. ಸುಮಾರು ಮುನ್ನೂರ ಹತ್ತು ಟ್ರಿಪ್ಸ್ಗಳು ಜಾಸ್ತಿ ಮಾಡಿದ್ದೀವಿ. ಪಾಯಿಂಟ್ ಟು ಪಾಯಿಂಟ್, ತಾಲೂಕದಿಂದ ತಾಲೂಕಿಗೆ, ಹುಬ್ಬಳ್ಳಿಯಿಂದ ತಾಲೂಕಿಗೆ, ಮತ್ತು ಹಳ್ಳಿಗಳಿಂದ ಕೂಡ ಮಾರ್ನಿಂಗ್, ಈವ್ನಿಂಗ್ ಮತ್ತು ಮಧ್ಯಾಹ್ನ ಮೂರು ಮೂರು ಟ್ರಿಪ್ಸ್ಗಳು ಕೊಟ್ಟಿದ್ವಿ. ಮತ್ತು ಇಲ್ಲಿಂದ ಬೇರೆ ಬೇರೆ ಡಿಸ್ಟಿಕ್ಗಳಿಗೂ ಕೂಡ, ಫಾರ್ ಎಕ್ಸಾಂಪಲ್ ಈಗ ಶಿವಮೊಗ್ಗ ಅನ್ರಿ, ರಟ್ಕಲ್, ಗುಡ್ಡ ಗುಡ್ಡಾಪುರ, ಕೊಪ್ಪಳ, ಕೂಡಲ ಸಂಗಮ, ಬೀದರ, ಮುಗುಳ್ಕೋಡ, ಹುಬ್ಬಳ್ಳಿ, ಬೆಳಗಾವಿ, ಈ ಥರ ಎಲ್ಲ ಮ್ಯಾಕ್ಸಿಮಮ್ ಶೆಡ್ಯೂಲ್ಸ್ಗಳು ಮಾಡ್ಕೊಂಡ್ವಿ. ಈಗ ಇತ್ತೀಚೆಗೆ ನಿನ್ನೆ ಒಂದು ಟೋಟಲ್ ಫಿಗರ್ಸ್ ತೊಗೊಳ್ಬೇಕಂತಂದರೆ ಸುಮಾರು ಒಂದು ನೂರ ಹತ್ತು ಕೋಟಿ ಆದಾಯ ಜಾಸ್ತಿ ಆಗಿದೆ ನೋಡಿರಿ ಒಂದು ವರ್ಷದಲ್ಲಿ. ಅದೇ ರೀತಿ ನಾಲ್ಕು ಕೋಟಿ ಮಹಿಳಾ ಮಹಿಳೆಯರು ಅಡ್ಡಾಡಿದ್ದಾರೆ, ನಾಲ್ಕು ಕೋಟಿ ಮಹಿಳೆಯರು ಅಡ್ಡಾಡಿದ್ದಾರೆ. ಇದು ಒಂದು ಒಳ್ಳೆಯ ಹೆಣ್ಮಕ್ಳಿಗೆ ಅನುಕೂಲವಾಗಿದೆ. ಮತ್ತು ಅವರು ಸವಲತ್ತುಗಳು ಕೂಡ ನಾವು ಜಾಸ್ತಿ ಮಾಡ್ಕೊಂಡಿವ್ರಿ. ಮೊದಲು ಇದ್ದಿರ್ತಕ್ಕಂಥ ನಾವೇನು ಹೇಳ್ತಾ ಇದ್ದಿಲ್ಲ, ಹೆಚ್ಚಿನ ಬಸ್ ಸೌಕರ್ಯ ಕೊಟ್ಟಿದ್ವಿ, ಟ್ರಿಪ್ಸ್ಗಳು ಕೊಟ್ಟು, ಮತ್ತು ಏನಾದರೂ ಡಿಮಾಂಡ್ಸ್ ಬಂದರೆ ಇನ್ಕ್ಲೂಡಿಂಗ್ ಶಾಲಾ ಮಕ್ಕಳದಾಯಿತು ಮತ್ತು ಬೇರೆ ಸಾರ್ವಜನಿಕ ಕ್ಷೇತ್ರದಿಂದ ಏನಾದ್ರು ಡಿಮಾಂಡ್ ಬಂದರೆ ಅವಾಗಿಂದ ಅವಾಗೆ ನಾವು ಮಾಡಿಕೊಡ್ತಾ ಇರ್ತೀವಿ.
ಕೆಲವೊಂದು ಮಹಿಳೆಯರು ಬಸ್ಸಲ್ಲಿ ಸಂಚಾರ ಮಾಡ್ಬೇಕಾದ್ರೆ ಕೆಲವು ಹೊಡ್ಕೊಂಡು ಹೊಡೆದಾಡೋ ಥರಕ್ಕೂ ಏನೋ ಪ್ರಕರಣ ಏನಾರು ಆಗಿದೆ ಸರ್?
ಅದು
ಹೊಡ್ಕೊಂಡು ಏನಾರು
ಆ ಥರ ಏನು ಗಮನಕ್ಕೆ ಬಂದಿಲ್ಲ ಸರ್. ಯೂಶ್ವಲಿ ಸೀಟ್ಗಳ ಕಡೆಯಿಂದ ಏನೋ ನಾವು ಕೇಳಿದ್ದೀವಿ ವೀಡಿಯೋ ವೀಡಿಯೋ ವೈರಲ್ನಲ್ಲಿ, ಆ ಥರ ಯಾವುದೂ ಗಮನಕ್ಕೆ ಬಂದಿಲ್ಲ ಸರ್. ನಾವು ಆವಾಗಿಂದ ಅವಾಗೆ ನಾವು ಟ್ರಿಪ್ಸ್ಗಳು ಜಾಸ್ತಿ ಮಾಡ್ತಾಯಿದ್ದೀವಿ. ಟ್ರಿಪ್ಸ್ಗಳು ಜಾಸ್ತಿ ಮಾಡಿದಾಗ ಅವರಿಗೆ ಒಂದು ಹೆಚ್ಚಿನ ಒಂದು ಸೌಕರ್ಯ ಆದಾಗ ಅನುಕೂಲ ಆಗ್ತಾಯಿದೆ ಅಂತ ಹೇಳ್ಬೋದು. ಮತ್ತು ಅದ್ರ ಉಪಯೋಗ ತೊಗೋತಾ ಇದ್ದಾರೆ, ಸಾಕಷ್ಟು ಜನರಿಗೆ ಅನುಕೂಲ ಆಗಿದೆ. ಅಂದರೆ ಒಂದು ಈ ಒಂದು ಪೂರ್ಣ ಒಂದು ವರ್ಷ ತೊಗೊಳ್ಬೇಕಂದ್ರೆ ಸುಮಾರು ಒಂದು ನೂರ ಹತ್ತು ಕೋಟಿ ಆದಾಯ ಸಂದಾಯವಾಗಿದೆ ನಾ ನಾಲ್ಕು ಕೋಟಿ ಮಹಿಳೆಯರಿಂದ
ಸಂಚಾರ ಮಾಡ್ತಾರೆ ನಾಲ್ಕು.
ಒಂದು ವರ್ಷದಲ್ಲಿ. ಹ್ಞೂ.